ಗಿಚ್ಚಿ ಗಿಲಿ ಗಿಲಿ ಮೂಲಕ ಹೆಸರುವಾಸಿಯಾಗಿರುವಂತಹ Chandraprabha ಈಗ ಹೊಸ ಕಾರನ್ನ ತಗೊಂಡಿದ್ದಾರೆ. ಗಮನಿಸ್ತಾ ಇರ್ಬೋದು, ಗಿಚ್ಚಿ ಗಿಲಿ ಗಿಲಿಯ Chandraprabha ಅವರು ಆ ಪ್ರೀತಿಯ ಮಡದಿಗೆ ಕಾರನ್ನ ಗಿಫ್ಟ್ ಮಾಡಿದ್ದಾರೆ Bharathi ಅವರಿಗೆ. ಸೂಪರ್ ಆಗಿರುವಂತಹ ಕಾರ್, ಬಹಳನೇ ಖುಷಿಯಾಗಿದ್ದಾರೆ. ಒಂದು ವಿಚಾರವನ್ನ ಸಾಮಾಜಿಕ ಜಾಲತಾಣಗಳಲ್ಲಿಯೂ ಕೂಡ ಶೇರ್ ಮಾಡ್ಕೋತಾರೆ. ನನ್ನ ಒಂದು ಅದ್ಭುತವಾದಂತ ಆಸೆ ಕನಸು ನನಸಾಗಿದೆ ಅಂತ ಪತ್ನಿ ಬರೆದುಕೊಂಡಿದ್ದಾರೆ. Chandraprabha ಎಲ್ರಿಗೂ ಕೂಡ ಗೊತ್ತು, ಸೂಪರ್ ಆಗಿ ಕಾಮಿಡಿ ಮಾಡ್ತಾರೆ. ಇವರ ಒಂದು ಕಾಮಿಡಿ ನಿಜವಾಗ್ಲೂ ಕೂಡ ಸೂಪರ್ ಆಗಿರುತ್ತೆ. ಮಜಾ ಟಾಕೀಸ್ ನಲ್ಲೂ ಕೂಡ ಇವರು ಅದ್ಭುತ ಒಂದು ಅಜ್ಜಿ ಪಾತ್ರವನ್ನ ಮಾಡ್ತಾ ಇದ್ರು, ಕಾಮಿಡಿಯನ್ನ ಮಾಡ್ತಾ ಇದ್ರು. Chandraprabha ಅವರಿಗೆ ಒಳ್ಳೊಳ್ಳೆ ಸಿನಿಮಾ ಅವಕಾಶಗಳು ಸಿಗುತ್ತೆ. ಸಾಕಷ್ಟು ಸ್ಟೇಜ್ ಪರ್ಫಾರ್ಮೆನ್ಸ್ ಗಳನ್ನ ನೀಡ್ತಾರೆ, ಕಾಮಿಡಿ ಶೋಗಳಲ್ಲಿ ಭಾಗಿಯಾಗ್ತಾರೆ. ಇವರ ಒಂದು ಕಾಮಿಡಿ ನೆಕ್ಸ್ಟ್ ಲೆವೆಲ್ ಅಂತಾನೆ ಹೇಳ್ಬೋದು. ಬಹಳ ಚೆನ್ನಾಗಿ ನಟಿಸುವ ಕಾರಣ ಪ್ರತಿಯೊಬ್ರು ಕೂಡ ಇವರನ್ನ ಗುರುತಿಡಿದು ಮಾತನಾಡಿಸ್ತಾರೆ, ಸೆಲ್ಫಿ ಫೋಟೋವನ್ನ ಕ್ಲಿಕ್ಕಿಸ್ಕೊಳ್ತಾರೆ. ಸೊ ಅಷ್ಟು ಅಭಿಮಾನಿಗಳನ್ನ ಸಂಪಾದನೆ ಮಾಡಿದ್ದಾರೆ Chandraprabha. ಇವರ ಕಾಮಿಡಿ ಸ್ಟೈಲ್ ತುಂಬಾನೇ ಚೆನ್ನಾಗಿರುತ್ತೆ. ಡೈಲಾಗ್ ಡೆಲಿವರಿ ಆಗಿರ್ಬೋದು, ಪ್ರತಿಯೊಂದು ಕೂಡ ಸಖತ್ತಾಗಿ ಮಾಡ್ತಾರೆ. ಗಿಚ್ಚಿ ಗಿಲಿ ಗಿಲಿ ಮೂಲಕ ಇವರು ಪರದೆಗೆ ಅಂದ್ರೆ ಕಿರುತೆರೆಗೆ ಎಂಟ್ರಿ ಕೊಟ್ಟು ಬೇರೆ ಬೇರೆ ರಿಯಾಲಿಟಿ ಶೋಗಳ ಮೂಲಕವೂ ಕೂಡ ಮನೆ ಮಾತಾಗಿದ್ದಾರೆ.